ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನೆಲ್ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ಸಿಹಿ ಕುಂಬಳಕಾಯಿ ಅಂದರೆ ಸ್ವೀಟ್ ಪಂಪ್ಕಿನ್ ಈ ತರಕಾರಿಯ ಬಗ್ಗೆ ವಿಡಿಯೋ ಮಾಡ್ತಿದ್ದು, ಇದರಲ್ಲಿ ನಾನು ಮುಖ್ಯವಾಗಿ ಇದರ ಪ್ರಾಮುಖ್ಯತೆ, ಇದರಲ್ಲಿರುವಂತಹ ಔಷಧಿ ಗುಣಗಳು, ಪೌಷ್ಟಿಕ ಗುಣಗಳು, ಬೆಳೆಸುವಂತಹ ರೀತಿ, ಬೇಕಾದಂತಹ ಹವಾಗುಣ, ಮಣ್ಣಿನ ಗುಣಲಕ್ಷಣ, ನೀರಿನ ಪೂರೈಕೆ, ಬರಬಹುದಾದಂತಹ ರೋಗಗಳು, ನೀಡಬೇಕಾದಂತಹ ಔಷಧಿಗಳು, ಮಾಡಬೇಕಾದಂತಹ ಖರ್ಚು, ಗಳಿಸಬಹುದಾದಂತಹ ಆರ್ಥಿಕ ಲಾಭಗಳು ಇತ್ಯಾದಿ ಇತ್ಯಾದಿ ವಿಷಯಗಳ ಬಗ್ಗೆ ಮಾಹಿತಿ ಒದಗಿಸಲಿದ್ದು, ವಿಷಯ ಆರಂಭಿಸೋದಕ್ಕಿಂತ ಮೊದಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡುವರೆ ಕೇಳಿಕೊಳ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಹೋಗುವುದಾದರೆ, ಈ ಸಿಹಿ ಕುಂಬಳಕಾಯಿಯು ಪ್ರಮುಖವಾಗಿ ಹಲವಾರು ಗಾತ್ರಗಳಲ್ಲಿ, ಹಲವಾರು ಆಕಾರಗಳಲ್ಲಿ ಮತ್ತೆ ಬಣ್ಣಗಳಲ್ಲಿ ಬರ್ತದೆ. ಇವುಗಳನ್ನು ಮುಖ್ಯವಾಗಿ ಹೊಲಗಳಲ್ಲಿ, ಹಿತ್ತಲಲ್ಲಿ, ತೋಟದ ಮಧ್ಯದಲ್ಲಿ ಬೆಳೆಸಿಕೊಳ್ಳಬಹುದಾದಂತಹ ತರಕಾರಿಯಾಗಿದ್ದು, ಇದೊಂದು ಬಳ್ಳಿ ರೂಪದಲ್ಲಿ ಬೆಳೀತದೆ. ಇದರ ಎಲೆ, ಕಾಯಿ ಮತ್ತು ಹೂ ಎಲ್ಲವೂ ತರಕಾರಿ ರೂಪದಲ್ಲಿ ಬಳಸಿಕೊಳ್ಳಲಾಗ್ತದೆ. ಇವು ಧಾರಾಳ ಪ್ರಮಾಣದಲ್ಲಿ ಶರ್ಕರ ಪಿಷ್ಟ, ಪ್ರೋಟೀನ್, ಜೀವಸತ್ವ ಮತ್ತೆ ಖನಿಜ ಪದಾರ್ಥಗಳನ್ನು ಒಳಗೊಂಡಿರ್ತದೆ. ಈ ಒಂದು ನೂರು ಗ್ರಾಂ ಕುಂಬಳಕಾಯಿಯಲ್ಲಿ ದೊರೆಯುವಂತಹ ಪೌಷ್ಟಿಕಾಂಶಗಳನ್ನು ಹೇಳುವುದಾದ್ರೆ, ಇದರಲ್ಲಿ ಮುಖ್ಯವಾಗಿ ತೇ ತೇವಾಂಶವು ತೊಂಬತ್ತೆರಡು ಪಾಯಿಂಟ್ ಆರು, ಸರ್ಕಶ ಪಿಷ್ಟವು ಸಾಧಾರಣ ನಾಲ್ಕು ಪಾಯಿಂಟ್ ಆರು gram, protein one point four gram, ಕೊಬ್ಬು ಒನ್ ಗ್ರಾಮ್, ರಂಜಕವು ಸಾಧಾರಣ ಒಂದು ಮೂವತ್ತು ಮಿಲಿಗ್ರಾಂ, ಖನಿಜ ಪದಾರ್ಥ ಸಾಧಾರಣ ಪಾಯಿಂಟ್ ಆರು ಗ್ರಾಂ, ಕ್ಯಾಲ್ಸಿಯಂ ಹತ್ತು ಮಿಲಿಗ್ರಾಂ, ಕಬ್ಬಿಣದ ಅಂಶ ಸಾಧಾರಣ ಒಂದು ಏಳು ಪಾಯಿಂಟ್ ಎರಡು ಪಾಯಿಂಟ್ ಏಳು ಮಿಲಿಗ್ರಾಂ, ಪೊಟ್ಯಾಷಿಯಂ ಸಾಧಾರಣ ನೂರ ಮೂವತ್ತೊಂಬತ್ತು ಮಿಲಿಗ್ರಾಂ, ವಿಟಮಿನ್ ಸಿ ಎರಡು ಮಿಲಿಗ್ರಾಂನಷ್ಟು ದೊರೆಯುತ್ತದೆ. ಇದರಲ್ಲಿರುವಂತಹ ಔಷಧಿ ಗುಣಗಳ ಬಗ್ಗೆ ಹೇಳುವುದಾದರೆ, ಕುಂಬಳಕಾಯಿ ತಿನ್ನುವುದರಿಂದ ದೃಷ್ಟಿ ಸುಧಾರಣೆಗೊಳ್ಳುತ್ತದೆ ಹಾಗೂ ಮೂಲವ್ಯಾಧಿಗೆ ಇದೊಂದು ಉತ್ತಮವಾದಂತಹ ಔಷಧಿಯಾಗುತ್ತದೆ. ಇದರ ಉಗಮ ಸ್ಥಳವು ಮುಖ್ಯವಾಗಿ ಹೇಳುವುದಾದ್ರೆ, ಇದು ಮೂಲತಃ ದಕ್ಷಿಣ ಅಮೆರಿಕದ ತರಕಾರಿಯಾಗಿದ್ದು, ಇದು ಇಂದು ಪ್ರಪಂಚದ ಎಲ್ಲ ಕಡೆಗಳಲ್ಲಿ ಬೆಳೆಸಿಕೊಳ್ಳಲಾಗ್ತದೆ. ಇದನ್ನು ಹೊಲಗಳಲ್ಲಿ ಕಮರ್ಷಿಯಲ್ ಆಗಿ ಬೆಳೆಸುವುದಾದ್ರೆ ಸಾಧಾರಣ ಒಂದು ಒಂದೂವರೆ ಅಡಿ ಅಗಲ ಮತ್ತೆ ಒಂದೂವರೆ ಅಡಿ ಎತ್ತರದ ಬೆಡ್ ತಯಾರಿಸಿಕೊಳ್ಬೇಕಾಗ್ತದೆ. ಏರು ಬೆಡ್ಡುಗಳ ನಡುವಿನ ಅಂತರ ಸಾಧಾರಣ ಒಂದು ಎಂಟು ಅಡಿ ಇರಬೇಕಾಗ್ತದೆ. ಏರು ಮಡಿಯಲ್ಲಿ ಗರಿಷ್ಠ ಪ್ರಮಾಣದ ಹಳೆ ಹಟ್ಟಿ ಗೊಬ್ಬರ ಉಪಯೋಗಿಸಬೇಕಾಗ್ತದೆ. ಒಂದೂವರೆ ಅಡಿ ಅಂತರದಲ್ಲಿ ಬೀಜಗಳ ಬಿತ್ತನೆ ಮಾಡಬೇಕಾಗ್ತದೆ. ಒಂದು ವಾರದಲ್ಲಿ ಬೀಜಗಳು ಗಿಡವಾಗಿ ಪರಿವರ್ತನೆಗೊಳ್ತವೆ. ಒಂದು ತಿಂಗಳಲ್ಲಿ ಅವುಗಳಲ್ಲಿ ಹೂವು ಕಾಣಿಸಿಕೊಳ್ತದೆ. ಮತ್ತೆ ಎರಡು ತಿಂಗಳಲ್ಲಿ ಪ್ರಥಮ ಇಳುವರಿಯು ಕೈ ಸೇರುವಂತಾಗ್ತದೆ. ನಂತರ ಮುಂದಿನ ಒಂದು ತಿಂಗಳು ಇಳುವರಿ ಬರುತ್ತಾನೆ ಇರ್ತದೆ. ಅಂದರೆ ಇದೊಂದು ಮೂರು ತಿಂಗಳ ಬೆಳೆಯಾಗಿರ್ತದೆ. ಇದಕ್ಕೆ ಬೇಕಾದಂತಹ ಹವಾಗುಣಗಳ ಬಗ್ಗೆ ಹೇಳುವುದಾದ್ರೆ, ಬೆಚ್ಚಗಿನ ಹವಾಗುಣ ಅಗತ್ಯವಾಗಿದ್ದು ಸ್ವಲ್ಪ ಮಟ್ಟಿನ ಬಿಸಿಲು ಅವಶ್ಯಕವಾಗಿರ್ತದೆ. ಬೇಸಿಗೆ ಕಾಲಕ್ಕಿಂತಲೂ ಮಳೆಗಾಲದಲ್ಲಿ ಉತ್ತಮವಾಗಿ ಇದು ಬೆಳ್ಕೊಳ್ತದೆ. ಜೂನ್ ಜುಲೈ ತಿಂಗಳಲ್ಲಿ ಮತ್ತೆ ಜನವರಿ ಫೆಬ್ರವರಿ ತಿಂಗಳಲ್ಲಿ ಇದರ ಬಿತ್ತನೆ ಮಾಡಿಕೊಳ್ಬೇಕಾಗ್ತದೆ. ಇದರಲ್ಲಿ ಬರುವಂತಹ ತಳಿಗಳ ಬಗ್ಗೆ ಹೇಳುವುದಾದ್ರೆ, ಅರ್ಕ ಸೂರ್ಯಮುಖಿ ಇದೊಂದು ಮಂಗಳೂರು ಪ್ರದೇಶದ ತಳಿಯ ತಳಿಯಾಗಿದ್ದು ಒಳ್ಳೆಯ ಕಾಯಿಗಳನ್ನು ಇದು ನೀಡುತ್ತದೆ. ಸಾಧಾರಣ ಇದರಲ್ಲಿ ಒಂದು ಬಳ್ಳಿಯಿಂದ ಎಂಟು ಹತ್ತು ಕಾಯಿ ನಿರೀಕ್ಷಿಸಬಹುದಾಗಿದೆ. ಒಂದು ಎಕರೆ ಎಕರೆ ಪ್ರದೇಶದಲ್ಲಿ ಸಾಧಾರಣ ಹದಿನೈದು ಟನ್ನಷ್ಟು ಫಸಲು ಸಿಗುವಂತಾಗ್ತದೆ. ಇನ್ನೊಂದು ಮುಖ್ಯ ತಳಿ ಅಂದ್ರೆ ಅರ್ಕ ಚಂದನ್. ಇದೊಂದು ರಾಜಸ್ಥಾನದ ಮೂಲ ತಳಿಯಾಗಿದ್ದು ಇದರ ಬಿತ್ತನೆಯ ನಂತರ ಸಾಧಾರಣ ನೂರ ಇಪ್ಪತ್ತು ನೂರ ಮೂವತ್ತು ದಿವಸಗಳಲ್ಲಿ ಇಳುವರಿ ಬರೋಕ್ಕೆ ಆರಂಭ ಆಗ್ತದೆ. ಎಕರೆಗೆ ಒಂದು ಹತ್ತು ಹನ್ನೆರಡು ಟನ್ ಫಸಲು ನಾವು ನಿರೀಕ್ಷಿಸಬಹುದಾಗಿದೆ. ಒಂದು ಕೊಯಮತ್ತೂರು ಒನ್, ಇದು ಹೆಸರು ತಿಳಿಸಿದಂತೆ ತಮಿಳುನಾಡಿನ ಕೃಷಿ ವಿಶ್ವವಿದ್ಯಾನಿಲಯ ಬಿಡುಗಡೆಗೊಳಿಸಿದಂತಹ ತಳಿಯಾಗಿದ್ದು ಗಾತ್ರದಲ್ಲಿ ಕಾಯಿಗಳು ತುಂಬಾನೇ ದೊಡ್ಡದಿದ್ದು, ಅಂದ್ರೆ ಸಾಧಾರಣ ಒಂದು ಕಾಯಿಯು ಏಳರಿಂದ ಎಂಟು ಕೆಜಿ ತೂಕವಿರ್ತದೆ. ಒಂದು ಬಳ್ಳಿಯಿಂದ ಸಾಧಾರಣ ಏಳೆಂಟು ಕಾಯಿ ದೊರೆಯುವಂತಾಗ್ತದೆ. ಒಂದು ಎಕರೆ ಪ್ರದೇಶದಲ್ಲಿ ಎಂಟರಿಂದ ಹತ್ತು ಟನ್ ಇಳುವರಿ ನಾವು ನಿರೀಕ್ಷಿಸಬಹುದಾಗಿದೆ. ಇನ್ನು ಒಂದು ತಳಿ ಅಂದ್ರೆ ಅದೊಂದು ಮುಖ್ಯವಾಗಿ ಕೊಯಮತ್ತೂರು ಟೂ, ಇದು ಇದು ಕೂಡ ತಮಿಳುನಾಡಿನ ಕೃಷಿ ವಿಶ್ವವಿದ್ಯಾನಿಲಯ ಬಿಡುಗಡೆ ಮಾಡಿದಂತಹ ತಳಿಯಾಗಿದ್ದು ಕಾಯಿಗಳು ಸ ಸರಾಸರಿಯಲ್ಲಿ ಸಾಧಾರಣ ಎರಡು ಕೆಜಿ ಇರ್ತವೆ. ಎಕರೆಯಿಂದ ಸುಮಾರು ಏಳೆಂಟು ಟನ್ನಷ್ಟು ಫಸಲು ನಾವು ನಿರೀಕ್ಷಿಸಬಹುದಾಗಿದೆ. ಇದು ಸಿಹಿ ಕುಂಬಳಕಾಯಿ ಅಂದ್ರೆ ಸ್ವೀಟ್ ಪಂಪ್ಕಿನ್ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ನಿಮಗೆ ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಮಾಡಿ ತಿಳಿಸಿದರೆ ಖಂಡಿತವಾಗಿಯೂ ಸಮಗ್ರ ಮಾಹಿತಿಯನ್ನು ಒದಗಿಸಲಾಗುವುದು. ವಿಡಿಯೋ ಆಲಿಸಿದ್ದಕ್ಕೆ ತುಂಬಾನೇ ಧನ್ಯವಾದಗಳು. Thank you, thank you very much.